ಈಗ jnanodaya ಆಯ್ತಂದರೆ ಅದಾಯಿತು ಅಂತ ಹೇಗೆ ಗೊತ್ತಾಗತ್ತೆ? ಒಂದು ವೇಳೆ jnanodaya ಆಯಿತು ಅನ್ನೋ ಭ್ರಮೆಲಿ ಇದ್ದರೆ, ಆ ಥರ ಏನೋ ಆದರೆ ಅದು ಸೂರ್ಯನ ಬೆಳಕಿಗಿಂತ ಸ್ಪಷ್ಟ. ಅದನ್ನು ನೀವು ಮಿಸ್ ಮಾಡ್ಕೊಳ್ಳಲ್ಲ. ಮಿಸ್ ಮಾಡ್ಕೊಳ್ಳುವಂಥ ಸಂಗತಿ ಅಲ್ಲ ಅದು, ನೀವು ಮಿಸ್ ಮಾಡಲ್ಲ. ಆದರೆ ಅದರಲ್ಲಿ ಒಂದು ಸಮಸ್ಯೆ ಇದೆ ಅಂತ ಅಂದಿದ್ದು ಯಾಕಂದರೆ, ಇತ್ತೀಚೆಗೆ ಇದು ಹಲವಾರು ಕಡೆಗಳಲ್ಲಿ ಆಗ್ತಿದೆ. ಒಂದಿಷ್ಟು ಫೀಸ್ ಕೊಟ್ಟರೆ ಒಂದು ವೀಕೆಂಡ್ ಒಳಗೆ ನೀವು jnanodaya ಹೊಂದಬಹುದು. ನಿಮಗೆ jnanodaya ಆಯಿತು ಅಂತ ಘೋಷಿಸ್ತಾರೆ. ನಿಜ, ಇದು ಎಲ್ಲ ಕಡೆ ಆಗ್ತಿದೆ. ನೀವು ಒಂದಿಷ್ಟು ಹಣವನ್ನು ಕೊಟ್ಟರೆ ಒಂದು ವೀಕೆಂಡಲ್ಲಿ ನಿಮಗೆ jnanodaya ಸಿಗತ್ತೆ. ನನಗೆ ನೆನಪಿದೆ, ಅರವತ್ತರಲ್ಲಿ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಕೆಲವರು ಒಂದು ಬಿಸ್ನೆಸ್ ಶುರು ಮಾಡಿದರು, jnanodaya ಸೇವೆ ಅಂತ. ನನಗೆ ಆ ಜಾಹೀರಾತು ಚೆನ್ನಾಗಿ ನೆನಪಿದೆ. ನೀವು ಭಾರತಕ್ಕೆ ಹೋದರೆ ಹನ್ನೆರಡು ವರ್ಷಗಳ ಕಠಿಣ ಶ್ರಮ ಬೇಕು, ಸರಿನಾ? ಐವತ್ತು ಡಾಲರ್, ಮೂವತ್ತು ನಿಮಿಷ ನಿಮಗೆ jnanodaya ಆಗುತ್ತೆ. ಅವರು ಬರೀ ಭ್ರಮೆ ಹುಟ್ಟಿಸೋ ಮೆಷಿನ್ ಬಳಸ್ತಿದ್ರು. ನಿರ್ದಿಷ್ಟ ದೃಶ್ಯಗಳು, ನಿರ್ದಿಷ್ಟ ಶಬ್ದಗಳನ್ನು ಹಾಕ್ತಿದ್ರು. ಅದು ನಿಮ್ಮನ್ನು ಪರವಶಗೊಳಿಸುತ್ತೆ. ಆ ದೃಶ್ಯ ಮತ್ತು ಶಬ್ದಗಳಿಂದಾಗಿ ನೀವು ಆಚೆ ಬಂದಾಗ ದಿಗ್ಭ್ರಾಂತಿಲಿ ಹೊರಬರ್ತೀರಿ. ನಿಮಗೆ ನಿಜಕ್ಕೂ ಅಂಥದ್ದೇನೋ ಆಯಿತು ಅಂದ್ಕೊಳ್ತೀರಿ. ಆ ಥರ ಜಾಹೀರಾತು ಕೊಡ್ತಿದ್ರು. ಐವತ್ತು ಡಾಲರ್, ಮೂವತ್ತು ನಿಮಿಷ. ಭಾರತಕ್ಕೆ ಹೋದರೆ ಹನ್ನೆರಡು ವರ್ಷಗಳ ಕಠಿಣ ಶ್ರಮ. ಇಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಈ ಕೂಡಲೇ ಹೊಸ ತಂತ್ರಜ್ಞಾನ. ಸಾವಿರದ ಒಂಬೈನೂರ ಅರವತ್ತರ ಮೆಷಿನ್, ಅಲ್ಲಿದ್ದ ಈ ಹಳೆ ತಂತ್ರಜ್ಞಾನ ಭಾರತಕ್ಕೆ ಈಗ ಬಂದಿದೆ. ಮೆಷಿನ್ಗಳನ್ನು ಹಾಕ್ಕೊಂಡು ಒಂದು ವೀಕೆಂಡಲ್ಲಿ ಜ್ಞಾನೋದಯವನ್ನು ಕೊಡ್ತೀವಿ ಅಂತಿದ್ದಾರೆ. ನೀವು ಅದರ ಬಗ್ಗೆ ಭ್ರಮೆ ಪಡೋಕ್ಕಾಗೋಲ್ಲ. ಪ್ರಾಮಾಣಿಕರಾಗಿದ್ದರೆ ಅದಲ್ಲ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಆದರೆ ಯಾರಿಗಿಂತಲೂ ಮೊದಲು jnanodaya ಹೊಂದಬೇಕು ಅನ್ನೋ ಸ್ಪರ್ಧೆಯಲ್ಲಿದ್ದರೆ ಆಗ ನೀವು jnanodaya ಆಯಿತು ಅಂತ ಘೋಷಿಸ್ಕೋಬಹುದು. ಇದೇನೆಂದರೆ, ಜಗತ್ತಲ್ಲಿ ಈ ಥರದ ಮೋಸಗಳು ತುಂಬ ಹೊಸದೇನಲ್ಲ, ತುಂಬ ಕಾಲದಿಂದಲೂ ಆಗ್ತಾನೇ ಇವೆ. ಆದರೆ ಈಗ ಆಧುನಿಕ ತಂತ್ರಜ್ಞಾನ ಬಂದು ಇನ್ನಷ್ಟು ನೆರವಾಗ್ತಿದೆ. ಹಲವಾರು ಸಂಗತಿಗಳು ವಿಸ್ತರಿಸಿದಂಥ ಭಾವವನ್ನು ಕೊಡುತ್ತೆ.
ಇವುಗಳ ಬಗ್ಗೆ ಅರವತ್ತು ಎಪ್ಪತ್ತರ ದಶಕದಲ್ಲಿ ಸಾಕಷ್ಟು ಪ್ರಯೋಗಗಳಾಗಿವೆ. ಒಂದು ಭ್ರಮೆ ಹುಟ್ಟಿಸೋ ಈ ಮೆಷಿನ್ಗಳಿಂದ, ಇನ್ನೊಂದು ಭ್ರಮೆ ಹುಟ್ಟಿಸೋ ಡ್ರಗ್ಗಳಿಂದ. ಎಲ್ ಎಸ್ ಡಿ ಅನ್ನೋ ಡ್ರಗ್ ತಗೊಂಡು ಹಲವರು jnanodaya ಆಯಿತು ಅಂತಿದ್ರು. ಯಾಕಂದರೆ ವಿಸ್ತರಿಸಿದಂಥ ಭಾವ ಕೊಡ್ತಿತ್ತು. ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಮತ್ತೆ ವಾಪಸ್ಸು ಬರ್ತಾರೆ. ಅದನ್ನು ಜಾಸ್ತಿ ಮಾಡಿದರೆ ಎಲ್ಲನೂ ಕಳ್ಕೊಂಡು ಹಲವಾರು ರೀತಿಯಲ್ಲಿ ಹುಚ್ಚರಂತಾಗ್ತಿದ್ರು ಅಥವಾ ಸತ್ತು ಹೋಗ್ತಿದ್ರು. ಈ ಭ್ರಮಾತ್ಮಕ ಡ್ರಗ್ಗಳನ್ನು ಅತಿಯಾಗಿ ಬಳಸಿ ಅನೇಕ ಜನರು ಪೂರ್ತಿಯಾಗಿ ಹುಚ್ಚರಾಗಿ ಹೋದರು. ಆದರೆ ಆ ಕೆಲವು ಕ್ಷಣಗಳಲ್ಲಿ ನಿಜಕ್ಕೂ ಜ್ಞಾನೋದಯವಾದ ಹಾಗೆ ಅನ್ನಿಸ್ತು ಅಥವಾ ಹಾಗೆ ಅಂದ್ಕೊಂಡ್ರು. ಆದರೆ ಇದು ನೀವು ಮಾಡೋ ವಿಷಯನೂ ಅಲ್ಲ, ಇದು ಮಾಡಬಹುದಾದ ವಿಷಯನೂ ಅಲ್ಲ. ಇದೇನೆಂದರೆ, ನೀವು ಜೀವ ವ್ಯವಸ್ಥೆಯನ್ನು ಸಿದ್ಧಗೊಳಿಸಿದರೆ ನಿಮ್ಮ ದೇಹ, ಮನಸ್ಸು, ಭಾವನೆ, ಜೀವಶಕ್ತಿಗಳನ್ನು ಅದರ ಅತ್ಯುನ್ನತ ಸಾಧನೆಗೆ ಸಿದ್ಧಗೊಳಿಸಿದರೆ ನಿಮ್ಮೊಳಗೆ ಒಂದು ಅದ್ಭುತವಾದ ಹೂವು ಅರಳತ್ತೆ. ನೀವು ಮಾಡಿದ್ದು ಅಲ್ಲ, ಸರಿಯಾದ ರೀತಿಯ ಸ್ಥಿತಿಗಳೊಂದಿಗೆ ನೀವು ಕಾದ್ರಿ ಅಷ್ಟೇ, ಅದು ಉಂಟಾಯಿತು. ಯೋಗ ಪರಂಪರೆಯಲ್ಲಿ ಒಂದು ಅದ್ಭುತವಾದ ಕಥೆ ಇದೆ. ಒಂದು ದಿನ ನಾಲ್ಕು ಜನರು ಕಾಡಲ್ಲಿ ನಡೆದುಕೊಂಡು ಹೋಗ್ತಿದ್ರು. ಕಾಡಲ್ಲಿ ಹೋಗ್ತಿದ್ದ ಆ ನಾಲ್ಕು ಜನರಲ್ಲಿ ಒಬ್ಬ ಜ್ಞಾನಯೋಗಿ, ಒಬ್ಬ ಭಕ್ತಿಯೋಗಿ, ಮತ್ತೊಬ್ಬ ಕರ್ಮಯೋಗಿ, ಕೊನೆಯವನು ಕ್ರಿಯಾಯೋಗಿ. ಈ ನಾಲ್ಕು ಜನರು ಯಾವತ್ತೂ ಒಟ್ಟಿಗಿರಲಿಲ್ಲ. ಒಟ್ಟಿಗಿರೋಕ್ಕಾಗೋಲ್ಲ. ಯಾಕಂದರೆ ಜ್ಞಾನಯೋಗಿ ಅಂದರೆ ಬುದ್ಧಿಶಕ್ತಿಯ ಯೋಗ, ಅವನು ಬುದ್ಧಿವಂತ, ಅದ್ಭುತ ಬುದ್ಧಿವಂತಿಕೆ. ಅವನಿಗೆ ಎಲ್ಲರ ಬಗ್ಗೆ ತುಂಬಾ ಅಸಡ್ಡೆ ಇರುತ್ತೆ, ಎಲ್ಲರೂ ಮೂರ್ಖರು ಅಂದುಕೊಂಡಿರ್ತಾನೆ. ಮುಖ್ಯವಾಗಿ ಈ ರಾಮರಾಮ ಅನ್ನೋ ಭಕ್ತಿಯೋಗಿಗಳ ಬಗ್ಗೆ. ಅವನ ಪ್ರಕಾರ ಇವರೆಲ್ಲ ಶತಮೂರ್ಖರು, ಅವರನ್ನು ಸಹಿಸಿಕೊಳ್ಳೋಕ್ಕಾಗಲ್ಲ ಅಲ್ವಾ? ಅವನಿಗೆ ಭಕ್ತಿಯೋಗಿನೇ ಸಹಿಸೋಕ್ಕಾಗತ್ತಾ? ಇಲ್ಲ, ಅವನಿಗೆ ಆಗಲ್ಲ, ಅವರನ್ನು ಸಹಿಸೋಕೆ ಆಗಲ್ಲ. ಭಕ್ತಿಯೋಗಿಗಳು ಭಕ್ತಿಯ ಜನರು, ಅವರಿಗೆ ಎಲ್ಲರ ಬಗ್ಗೆ ಮರುಕ ಇರುತ್ತೆ. ಯಾಕಂದರೆ ದೇವರೇ ಇಲ್ಲಿದ್ದಾನೆ, ಆದರೆ ನೀವು ಎಲ್ಲ ಥರದ ಬುದ್ಧಿಯ ಸರ್ಕಸ್ಸು, ದೈಹಿಕ ಸರ್ಕಸ್ಸು ಮಾಡ್ತಿದ್ದೀರಿ ಅಂತ. ಎಂಥ ಮೂರ್ಖತನ ಅಲ್ವಾ? ದೇವರ ಕೈ ಹಿಡಿದು ಸ್ವರ್ಗಕ್ಕೆ ಸಾಗಿ ಅಷ್ಟೇ. ಇವರು ಮಾಡ್ತಿರೋ ಸರ್ಕಸ್ಸುಗಳನ್ನು ನೋಡಿ ಅವರು ಎಲ್ಲರ ಬಗ್ಗೆ ಕನಿಕರ ಪಡ್ತಾರೆ.
ಕರ್ಮಯೋಗಿಗಳು ಇವರು ಎಲ್ಲರೂ ಬರೀ ಸೋಮಾರಿಗಳು ಅಂತ ಅಂದುಕೊಳ್ತಾರೆ. ಯಾಕಂದರೆ ಏನೋ ಆಗಬೇಕು ಅಂದರೆ ನೀವು ಅದನ್ನು ಮಾಡಬೇಕು. ಏನು ಮಾಡಬೇಕು ಅದನ್ನು ಮಾಡೋಕೆ ತಯಾರಿಲ್ಲದೆ ಸೋಮಾರಿಗಳಾಗಿರುವುದರಿಂದ ಈ ಬೇರೆ ಯೋಗಗಳನ್ನೆಲ್ಲ ಕಂಡುಕೊಂಡಿದ್ದಾರೆ. ಯಾಕಂದರೆ ಜಗತ್ತಲ್ಲಿ ಏನು ಆಗಬೇಕಂದ್ರೆ ನೀವು ಅದನ್ನು ಮಾಡಬೇಕು ಅಲ್ವಾ? ಕಾರ್ಯ, ಕಾರ್ಯವನ್ನು ಮಾಡೋ ಯೋಗ ಇದು ಕರ್ಮ. ಕ್ರಿಯಾಯೋಗಿಗಳಿಗೆ ಎಲ್ಲರ ಬಗ್ಗೆ ಅತ್ಯಂತ ತಿರಸ್ಕಾರ ಇರುತ್ತೆ. ಯಾಕಂದರೆ ಇಷ್ಟಕ್ಕೂ ಇಡೀ ಅಸ್ತಿತ್ವನೇ ಶಕ್ತಿ. ನೀವು ಶಕ್ತಿಯನ್ನು ರೂಪಾಂತರಿಸದಿದ್ದರೆ ಹೇಗೆ ಬದಲಾಗೋಕೆ ಸಾಧ್ಯ? ಆ ಸಾಧ್ಯತೆ ಎಲ್ಲಿದೆ? ಹಾಗಾಗಿ ಈ ನಾಲ್ಕು ಜನರು ಯಾವತ್ತೂ ಒಟ್ಟಿಗಿರೋಕ್ಕಾಗೋಲ್ಲ. ಆದರೆ ಇವತ್ತು ಒಟ್ಟಿಗೆ ಹೋಗ್ತಿದ್ರು. ದಿಢೀರನೇ ಗುಡುಗು ಸಿಡಿಲು ಶುರುವಾಗಿ ಎಲ್ಲ ದಿಕ್ಕಿನಿಂದ ವಿಪರೀತ ಮಳೆ ಸುರಿಯೋಕೆ ಶುರುವಾಯಿತು. ಎಲ್ಲರೂ ಆಶ್ರಯನ ಹುಡುಕಿ ಓಡಿದರು. ಭಕ್ತಿಯೋಗಿ ಹೇಳ್ದ, ಈ ದಿಕ್ಕಿನಲ್ಲಿ ಒಂದು ಪುರಾತನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂದ. ಅವನಿಗೆ ಯಾವಾಗಲೂ ದೇವಸ್ಥಾನ ಎಲ್ಲಿರುತ್ತೆ ಅಂತ ಗೊತ್ತಿರತ್ತೆ. ಒಂದೇ ಒಂದು ದೇವಸ್ಥಾನನೂ ಬಿಡಲ್ಲ. ಎಲ್ಲರೂ ಅವನ ಮಾತನ್ನು ಕೇಳಿ ಆ ದಿಕ್ಕಿಗೆ ಓಡಿದರು. ಅಲ್ಲೊಂದು ಪುರಾತನ ದೇವಸ್ಥಾನ ಇತ್ತು. ಗೋಡೆಗಳು ಯಾವುದೋ ಕಾಲದಲ್ಲಿ ಬಿದ್ದು ಹೋಗಿದ್ವು. ಒಂದಿಷ್ಟು ಕಂಬಗಳು ಮತ್ತು ಛಾವಣಿ ಇತ್ತು. ಮಧ್ಯಭಾಗದಲ್ಲಿ ದೇವರ ಒಂದು ಮೂರ್ತಿ ಇತ್ತು. ಎಲ್ಲರೂ ಅಲ್ಲಿಗೆ ಓಡಿದರು. ದೇವರನ್ನು ಅರಸ್ತಿದ್ರು ಅನ್ನೋ ಕಾರಣದಿಂದಲ್ಲ, ದೇವರ ಮೇಲಿನ ಪ್ರೀತಿಯಿಂದಾಗಿ ಅಲ್ಲ, ಮಳೆಯಿಂದ ತಪ್ಪಿಸಿಕೊಳ್ಳಕ್ಕಾಗಿ ಅಲ್ಲಿಗೆ ಓಡಿದರು. ಸ್ವಲ್ಪ ಹೊತ್ತು ಎಲ್ಲ ಅಲ್ಲೇ ನಿಂತರು. ಆದರೆ ಮಳೆ ಎಲ್ಲ ದಿಕ್ಕಿನಿಂದಲೂ ಸುರಿಯೋಕೆ ಶುರುವಾಯಿತು. ಎಲ್ಲೇ ಕೂತರೂ ನಿಂತರೂ ಮಳೆ ನೀರು ಹಾರ್ತಿತ್ತು. ಈಗ ಅವರು ಆ ಮೂರ್ತಿಯ ಸುತ್ತ ಮಾತ್ರ ಕೂರಬಹುದಿತ್ತು. ಹಾಗಾಗಿ ನಾಲ್ಕು ಜನರು ಆ ಮೂರ್ತಿಯನ್ನು ಅಪ್ಪಿಕೊಂಡು ಕೂತರು. ದೇವರ ಮೇಲೆ ಏನೋ ಪ್ರೀತಿ ಆಗಿದೆ ಅಂತಲ್ಲ, ಮಳೆಯಿಂದ ತಪ್ಪಿಸಿಕೊಳ್ಳೋಕೆ. ದಿಢೀರನೆ ದೇವರು ಪ್ರತ್ಯಕ್ಷನಾದ. ನಾಲ್ಕು ಜನರ ಮನಸ್ಸಲ್ಲೂ ಒಂದೇ ಪ್ರಶ್ನೆ ಬಂತು, ಈಗ ಯಾಕೆ? ಎಷ್ಟೆಲ್ಲ ಯೋಗ ಮಾಡಿದ್ವಿ, ಎಷ್ಟೆಲ್ಲ ಪೂಜೆ ಪುನಸ್ಕಾರ ಅಂತೆಲ್ಲ ಮಾಡಿದ್ವಿ, ಆಗ ಬರಲಿಲ್ಲ. ಈಗ ಬರೀ ಮಳೆಯಿಂದ ತಪ್ಪಿಸಿಕೊಳ್ತಿದ್ದೀವಿ, ಈಗ ಯಾಕೆ? ದೇವರು ಹೇಳ್ದ, ಅಂತೂ ನೀವು ನಾಲ್ಕೂ ಮೂರ್ಖರು ಒಂದಾದ್ರಲ್ಲ.
ನಿಮ್ಮೊಳಗೆ ಈ ನಾಲ್ಕೂ ಸಂಗತಿಗಳು ಒಂದಾದ ಹೊರತು, ನಿಮ್ಮ ತಲೆ, ನಿಮ್ಮ ಹೃದಯ, ನಿಮ್ಮ ಕೈ ಮತ್ತು ನಿಮ್ಮ ಶಕ್ತಿ, ಇವೆಲ್ಲಾನು ಒಂದಾದ ಹೊರತು, ಎಲ್ಲವೂ ಉತ್ತುಂಗಕ್ಕೆ ಏರಿದ ಹೊರತು ಅದು ಆಗೋದಿಲ್ಲ. ಅದಾದಾಗ ನಾನದನ್ನು ಗಮನಿಸದೇ ಇರೋ ಸಾಧ್ಯತೆ ಇರುತ್ತಾ? ಆ ರೀತಿ ಏನೂ ಇಲ್ಲ. ನೀವು ಕುರುಡರಾದರೂ ಸಹ ಸೂರ್ಯೋದಯ ಆಗಿದ್ದು ಗೊತ್ತಾಗತ್ತೆ, ಹೌದಲ್ವ? ನೀವು ಕುರುಡರಾದರೂ ಸೂರ್ಯೋದಯವಾಗೋದು ಗೊತ್ತಾಗತ್ತೆ, ಯಾಕಂದರೆ ಅದನ್ನು ಮಿಸ್ ಮಾಡೋಕ್ಕಾಗಲ್ಲ. ಮಿಸ್ ಮಾಡುವಂಥ ಸಣ್ಣ ಸಂಗತಿ ಅಲ್ಲ ಅದು. ನೀವು ಹುಟ್ಟಿದೀರೋ ಇಲ್ವೋ ಅಂತ ಗೊತ್ತಾಗದೇ ಇರಬಹುದು, ಆದರೆ jnanodaya ಆದರೆ ಗೊತ್ತಾಗುತ್ತೆ. ಇದು ಅದಕ್ಕಿಂತಲೂ ದೊಡ್ಡ ವಿಷಯ. ಹುಟ್ಟು ಅನೇಕ ಬಾರಿ ಆಗತ್ತೆ, ಆದರೆ ಇದು ಆಗೋದು ಒಂದೇ ಸಲ.